ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಹಲವು ತಪ್ಪುಗಳಿಂದ ಸೋತಿದ್ವಿ, ಅದು ಸರಿಯಾಗಬೇಕು, ಪಾರ್ಟಿ ಸರಿಯಾಗಬೇಕು ಎಂದು ಹಿತೈಷಿಗಳು ಹೇಳಿದ್ದಾರೆ. ಹಾಗಾಗಿ ಶುಕ್ರವಾರ ಬೆಂಬಲಿಗರೊಂದಿಗೆ shivamogga ನಗರದ ಬಾಲರಾಜ್ ಅರಸ್ ರಸ್ತೆಯಲ್ಲಿರುವ ಬಂಜಾರ ಕನ್ವೆನ್ಷನ್ ಹಾಲ್ನಲ್ಲಿ ಸಂಜೆ ಸಭೆ ನಡೆಸಲಿದ್ದೇವೆ. ಚಿಂತನೆ ಚರ್ಚೆ ನಡೆಸಿ ಮುಂದಿನ ತೀರ್ಮಾನ ಕೈಗೊಳ್ಳುವುದಾಗಿ ಮಾಜಿ ಸಚಿವ KS Eshwarappa ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಎಂದು yadiyurappa ಮತ್ತು ಮಗ ರಾಘವೇಂದ್ರ ಅವರ ಫೋಟೋ ಮತ್ತು ಈಶ್ವರಪ್ಪ ಹಾಗೂ ಕಾಂತೇಶ್ ಅವರ ಫೋಟೋ ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡಲಾಗ್ತಾ ಇದೆ ಎಂಬ ಪ್ರಶ್ನೆಗೂ ಸೂಕ್ತ ಉತ್ತರವನ್ನ ನೀಡಲಿಲ್ಲ. ಈ ಹಿಂದೆ ಬಿಎಸ್ವೈ ಅವರು ಕಾಂತೇಶ್ಗೆ ಟಿಕೆಟ್ ಕೊಡಿಸೋದಾಗಿ ಹೇಳಿದ್ರು. ನಾವಾಗಿಯೇ ಹಾವೇರಿಗೆ ಹೋಗಿದ್ದಲ್ಲ ಎಂದಿರುವ ಈಶ್ವರಪ್ಪ ಚುನಾವಣೆಯಲ್ಲಿ ಸ್ಪರ್ಧೆಯ ಬಗ್ಗೆಯೂ ಸ್ಪಷ್ಟ ಉತ್ತರವನ್ನ ನೀಡಲಿಲ್ಲ. ಸೋಮವಾರ ನರೇಂದ್ರ ಮೋದಿ ಅವರು ಶಿವಮೊಗ್ಗಕ್ಕೆ ಆಗಮಿಸ್ತಾ ಇದ್ದು, ಅದರ ನಡುವೆ ಬಿಜೆಪಿಯಲ್ಲಿ ಸಣ್ಣದಾಗಿ ಅಸಮಾಧಾನ ಕಾಣಿಸಿಕೊಂಡಂತೆ ಕಾಣ್ತಾ ಇದ್ದು, ಇದು ಮುಂದೆ ಯಾವ ರೂಪ ಪಡೆಯುತ್ತೆ ಅನ್ನೋದು ಕುತೂಹಲ ಮೂಡುವಂತೆ ಮಾಡಿದೆ.
ನಿಮ್ಮ ಟಿವಿನವ್ರು ಏನು ಬೇಕಾದ್ರೂ ಮಾಡ್ತಾರೆ, ನಾನೇನು ಮಾಡಲಿ? ಯಾರು ಹೇಳ್ಯಾರ ನಿಮಗೆ? ನಾನು ಹೇಳೋಣ ಬಂಡಾಯ ಅಭ್ಯರ್ಥಿ ಆಗ್ತೀನಿ ಅಂತ? ಬೆಂಬಲಿಗರು, ನನ್ನ ಬೆಂಬಲಿಗರು ನಿಜಕ್ಕೂ ನಂಗೆ ತುಂಬ ಒತ್ತಾಯ ಮಾಡ್ತಾಯಿದ್ದಾರೆ, ನಿಮ್ಗೆ ಅನ್ಯಾಯ ಆಗಿದೆ, ಹಾಗಾಗಿ ನೀವು ಇಂಡಿಪೆಂಡೆಂಟ್ ನಿಂತ್ಕೋಬೇಕು ಈ ಥರ ಹೇಳ್ತಾ ಇದ್ದಾರೆ. ಇದ್ರಾಗೇನು ಅನುಮಾನ ಇಲ್ಲ. ಭಾಳ ಒತ್ತಾಯ ಮಾಡಿ ನಾಳೆ ನಾಡಿದ್ದು ಶುಕ್ರವಾರ ಒಂದು ಸಭೆಯೂ ಸೇರಿಸ್ತಾ ಇದ್ದಾರೆ ಬಣಜಾರ್ ಕಲ್ಯಾಣ ಮಂದಿರದಲ್ಲಿ ಸಂಜೆ 5 ಗಂಟೆಗೆ. ನಾನು ಹೋಗ್ತಾ ಇದ್ದೀನಿ. ಅದಕ್ಕೆ ಎಲ್ಲರ ಅಭಿಪ್ರಾಯನೂ ಕೇಳ್ತೀನಿ. ಏನು ತೀರ್ಮಾನ ತಗೋಬೇಕು ತೀರ್ಮಾನ ನಮ್ಮ ಉಳಿದಂಥ ಹಿರಿಯರ ಜೊತೆಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೋತೀನಿ. ಕಾಂತೇಶನ್ ಬಿಟ್ಟು ನಿಮಗೇನಾದ್ರು ಕೂಡ ಹಾವೇರಿ ಚುನಾವಣೆ ಟಿಕೆಟ್ ಕೊಟ್ಟರೆ ಏನು ಮಾಡ್ತೀರಿ ಅಂತ. ನಾನಾಗಿ ನಾನು ಹಾವೇರಿಗೆ ಹೋಗಿದ್ದಲ್ಲ, ಹೋಗಬೇಕು ಅಂತ ಆಸಕ್ತಿ ಇತ್ತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೆ ಟಿಕೆಟ್ ಸಿಕ್ಕಿದ್ದಂಥ ಸಂದರ್ಭದಲ್ಲಿ ನನ್ನ ಮಗನೇ ಟಿಕೆಟ್ ಕೇಳಿದ್ದು ಹೌದು. ಆಗ ಅಮಿತ್ ಶಾ ಅವರು ಹೇಳಿದರು, ನಿಮ್ಮ ಸೊಸೆ ಕೊಡ್ತೀವಿ ಬೇಕಾರೆ ಅಂತ. ನಾನು ನಮ್ಮ ಮನೆಯಂಥ ಹೆಣ್ಮಕ್ಳಿಗೆ ದೇವಸ್ಥಾನಗಳು ಬಿಟ್ಟು ಹೊರಗಡೆ ಇನ್ಯಾವುದಕ್ಕೂ ಹೋಗೋ ಅಭ್ಯಾಸ ಇಲ್ಲ, ನಾವು ರಾಜಕಾರಣಕ್ಕೆ ಬಂದಿಲ್ಲ, ನನ್ನ ಸೊಸೆ ಬೇಡ ಅಂತ ನಾನು ಹೇಳಿದ್ದೆ. ಹಾಗಾಗಿ ನನ್ನ ಮಗ ತಪ್ಪಿತು. ಆಮೇಲೆ ಈಗ ಅನೇಕ ಹಿರಿಯರು ಬಂದು ನಿಮಗೆ ಮುಂದೆ ಭವಿಷ್ಯ ಇದೆ, ಖಂಡಿತ ದುಡುಕಬೇಡಿ ಅಂತ ಆ ಸಂದರ್ಭದಲ್ಲೂ ಹೇಳಿದರು. ಈಗ ಚುನಾವಣೆ ಹಾವೇರಿ ಚುನಾವಣೆಗೆ ಹೋಗೋಕ್ಕೆ ಮುಂಚೆ ಮನೆ ಯಡಿಯೂರಪ್ಪನವ್ರನ್ನ ಹೋಗಿ ಅವ್ರ ಮನೆಗೆ ಭೇಟಿ ಮಾಡಿದೆ ನಾನು. ನನ್ನ ಮಗ ಹೋದಾಗ ಹಿಂಗೆ ಇದೆ, ಮನೆ ಉದಾಸಿಯವರು ಚುನಾವಣೆ ನಿಲ್ಲಲ್ಲ ಅಂತ ತೀರ್ಮಾನ ಮಾಡಿದ್ದಾರೆ, ನೀವು ಅಪೇಕ್ಷೆ ಪಟ್ಟರೆ ನಾನು ನನ್ನ ಮಗ ಓಡಾಡ್ತಾನೆ ಅಂತಂದಾಗ ನಾನೇ ಟಿಕೆಟು ಕೊಡಿಸ್ತೇನೆ, ನಾನು ಗೆಲ್ಲೋದಕ್ಕೆ ಓಡಾಡ್ತೇನೆ ಅಂತ ಯಡಿಯೂರಪ್ಪನವ್ರು ಹೇಳಿದ ಮೇಲೆ ನಂತರ ನನ್ನ ಮಗ ಆ ಕ್ಷೇತ್ರದ ಪೂರ ಓಡಾಟ ಮಾಡಿರೋದು. ಹಾಗಾಗಿ ನನಗೆ ಈಗಲೂ ಕೂಡ ನನಗೆ ಅಲ್ಲಿ ಚುನಾವಣೆ ನಿಲ್ಲಂಥ ಪ್ರಶ್ನೆ ಇಲ್ಲೇ ಇಲ್ಲ, ನನ್ನ ಮಗನ ಟಿಕೆಟ್ ಸಿಗತ್ತೆ ಅನ್ನೋಂಥ ನಂಬಿಕೆ ಇದೆ.
ಸರ್, ಈಗ ಅದನ್ನೇ ಇಟ್ಕೊಂಡು ಹೇಳೋದಾದ್ರೆ ನೀವು ಪಕ್ಷದ ರಾಜ್ಯಾಧ್ಯಕ್ಷ ಆಗಿದ್ದವರು ಪಕ್ಷದ ಹೈಕಮಾಂಡ್ ಜೊತೆ ಗುರುತಿಸ್ಕೊಂಡವರು. ಒಂದು ಟಿಕೆಟ್ ತಗೊಳಕ್ ಮಗನಿಗೆ ಇಷ್ಟೊಂದು ಕಷ್ಟಪಡೋ ಅಂತ ಪರಿಸ್ಥಿತಿ ಬಂತು.
ಟಿಕೆಟ್ ತೊಗೊಂಡು ನಾನೇ ನಾಟಕ ಮಾಡ್ತಾಯಿದ್ದೀನಿ.
ಅಲ್ಲ, ಮಗನಿಗೆ ನೀವು ಟಿಕೆಟ್ ಕೇಳ್ತೀರಂದ್ರೆ ಇಷ್ಟೊಂದು ಪರಿಸ್ಥಿತಿ ಇದೆಯಾ ಅಂತ.
ಹೌದು ರೀ, ಪ್ರಜಾಪ್ರಭುತ್ವ ವ್ಯವಸ್ಥೆ. ಅವನು ಹೋಗಿ ಟಿಕೆಟ್ ಆರ್ಡರ್ ಇಟ್ಕೊಂಡ್ಬಂದ್ಬಿಡ್ಲೇನು? ನಮ್ಮಲ್ಲಿ ಒಂದು ವ್ಯವಸ್ಥೆ ಇದೆ, ಚುನಾವಣಾ ಸಮಿತಿ ಇದೆ. ಆ ಚುನಾವಣಾ ಸಮಿತಿ ರಾಜ್ಯದ ಚುನಾವಣಾ ಸಮಿತಿನಲ್ಲೂ ಕೂಡ 3 ಹೆಸರು ಹೋಗಿದ್ರಲ್ಲಿ ಕಾಂತೇಶನ ಹೆಸರು ಹೋಗಿದೆ, ಅಲ್ಲಿಂದ ಕೇಂದ್ರಕ್ಕೂ ಹೋಗಿದೆ. ನನ್ನ ರಾಷ್ಟ್ರೀಯ ನಾಯಕರುಗಳು ಕೂಡ ಚರ್ಚೆ ಮಾಡಿದ್ದಾರೆ. ಇನ್ನೂ ಹಾವೇರಿ ಯಾವುದು ಫೈನಲ್ ಆಗಿಲ್ಲ. ಈಗ ಪತ್ರಿಕಾಗೋಷ್ಠಿ ನಾನು ಕರಿತೀನಿ ಅಂತಿದ್ದಂಗೆ ಹೆಂಗೆ ನಿಮಗೂ ಕುತೂಹಲನೋ, ಕೇಂದ್ರ ನಾಯಕರು ಅಷ್ಟೇ ಕುತೂಹಲ, ಇನ್ನೇನೋ ಹೇಳ್ಬಿಡ್ತಾರೇನೋ ಈಶ್ವರಪ್ಪ ಅಂತ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಯಾವ ಕಾರಣಕ್ಕೂ ಕೂಡ ನಾನು ಹಾವೇರಿ ನಿಲ್ಲಂತ ಪ್ರಶ್ನೆ ಇಲ್ಲ. ನನ್ನ ಮಗನಿಗೆ ಹಾವೇರಿ ಸಿಗತ್ತೆ ಅಂತ ನಂಬಿಕೆ ನನಗೆ ಇನ್ನೂ ಇದೆ. ಕಾಂತೇಶನ್ ಬಿಟ್ಟು.
ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ ಬಿಜೆಪಿಯಲ್ಲಿ ಸಣ್ಣ ಬಿರುಕು ಕಾಣಿಸ್ಕೊಂಡಾಗೆ ಕಾಣ್ತಾ ಇದೆ. ಯಾಕಂದ್ರೆ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು ತಮ್ಮ ಪುತ್ರ ಕಾಂತೇಶ್ ಅವರಿಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೊಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತಿದ್ದಾರೆ. ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ನಿಮ್ಗೆ ತೊಂದರೆಯಾಗಿದೆ, ನಿಮ್ಗೆ ಮೋಸ ಆಗಿದೆ. ನನ್ನ ಪುತ್ರ ಕಾಂತೇಶ್ಗೆ ನಾನು ಟಿಕೆಟ್ ಕೇಳಿದ್ದು ಹೌದು, ಆದ್ರೆ ಕೇಂದ್ರ ನಿಮ್ಮ ಸೊಸೆಗೆ ಕೊಡ್ತೀವಿ ಆದ್ರೆ ಮಗನಿಗೆ ಕೊಡೋದಿಲ್ಲ ಅನ್ನುವ ಮಾತನ್ನ ಹೇಳ್ತು. ಮುಂದೆ ನಿಮ್ಗೆ ಭವಿಷ್ಯ ಇದೆ ಅಂತ ಕೂಡ ಹೇಳಿತು. ಹಾಗಾಗಿ ನಾನು ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ ಅನ್ನ ಕೇಳ್ತಾ ಇದ್ದೀನಿ ಅಂತ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಬೆಂಬಲಿಗರು ಅಂದ್ರೆ ಅವರೆಲ್ಲೂ ಕೂಡ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ಹೊರ ಹಾಕಿಲ್ಲ. ಆದ್ರೆ ಬೆಂಬಲಿಗರು ಒಂದು ಸಭೆಯನ್ನ ನಡೆಸ್ತಾ ಇದ್ದಾರೆ ಶುಕ್ರವಾರ shivamogga ದ ಬಂಜಾರ ಕನ್ವೆನ್ಷನ್ ಹಾಲ್ನಲ್ಲಿ. ಆ ಸಭೆಯಲ್ಲಿ ನಾನು ಕೂಡ ಪಾಲ್ಗೊಳ್ತೀನಿ, ಅಲ್ಲಿ ಬರುವಂತಹ ತನ್ನ ಬೆಂಬಲಿಗರಿಂದ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ಕೊಳ್ತೀನಿ, ಮುಂದೆ ಏನ್ ಮಾಡ್ಬೇಕು ಅಂತ ತೀರ್ಮಾನವನ್ನ ಮಾಡ್ತೀನಿ ಅಂತ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಭಯಂಕರವಾಗಿ ಹರಿದಾಡ್ತಾ ಇದೆ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಮಾಜಿ ಸಿಎಂ ಬಿಎಸ್ yadiyurappa ಹಾಗೂ ಅವರ ಪುತ್ರರಿಗೆ ಸೂಕ್ತ ಸ್ಥಾನಮಾನ ಬಿಜೆಪಿಯಲ್ಲಿ ಸಿಗ್ತಾ ಇದೆ. ಆದ್ರೆ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹಾಗೂ ಅವರ ಪುತ್ರನಿಗೆ ಸೂಕ್ತ ಸ್ಥಾನಮಾನ ಬಿಜೆಪಿಯಲ್ಲಿ ಸಿಗ್ತಾ ಇಲ್ಲ ಅನ್ನುವಂತ ಒಂದು ಪೋಸ್ಟರ್ ಹರಿದಾಡ್ತಾ ಇದೆ. ಈ ಪೋಸ್ಟರ್ ಬಗ್ಗೆ ಕೇಳಿದಾಗ ಕೂಡ ಅವರು ನಿಖರವಾದಂತ ಉತ್ತರವನ್ನ ಕೊಡ್ಲಿಲ್ಲ. ನನ್ನ ಮಗನಿಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ವಿಶ್ವಾಸವನ್ನ ಅವರು ವ್ಯಕ್ತಪಡಿಸಿದ್ರು. ಈ ಮೂಲಕ ಬೆಂಬಲಿಗರ ಸಭೆಯನ್ನ ನಡೆಸೋದಾಗಿ ಹೇಳಿರುವಂತಹ ಕೆಎಸ್ ಈಶ್ವರಪ್ಪನವರು ಮುಂದಿನ ತೀರ್ಮಾನವನ್ನ ತೆಗೆದುಕೊಳ್ತೀನಿ ಅನ್ನುವಂತ ಕುತೂಹಲವನ್ನ ಮೂಡಿಸಿದ್ದಾರೆ. ಹಾಗಾಗಿ ಮೋದಿ ಬರೋದಕ್ಕಿಂತ ಮುಂಚೆನೆ shivamogga ದ ಬಿಜೆಪಿಯಲ್ಲಿ ಏನಾದ್ರೂ ಸಣ್ಣ ಬಿರುಕು ಕಾಣಿಸ್ಕೊಳ್ತಾ ಅನ್ನುವಂತ ಅನುಮಾನ ಇದೀಗ ಹುಟ್ಕೊಳ್ತಾ ಇದೆ.
ಇದೀಗ ಕೆಎಸ್ ಈಶ್ವರಪ್ಪನವರು ಹೇಳಿರೋ ಪ್ರಕಾರ ಶುಕ್ರವಾರ ಅಭಿಪ್ರಾಯ ಸಂಗ್ರಹಣಾ ಸಭೆ ಇದೆ, ಆ ಸಭೆಯಲ್ಲಿ ನಾನು ಪಾಲ್ಗೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಆ ಪೋಸ್ಟರ್ ಅನ್ನ ನೋಡ್ತಾ ಇದ್ರೆ ನಾವು ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ shivamogga ಲೋಕಸಭಾ ಕ್ಷೇತ್ರದ ಪ್ರಸಕ್ತ ವಿದ್ಯಮಾನಗಳ ಹಿನ್ನೆಲೆಯಲ್ಲಿ ಅಭಿಪ್ರಾಯ ಸಂಗ್ರಹಣಾ ಸಭೆ. ಅಂದ್ರೆ ಲೋಕಸಭೆ ಚುನಾವಣೆ ನಡೀತಾ ಇದೆ, ಅಲ್ಲಿ ಸಾಕಷ್ಟು ವಿದ್ಯಮಾನಗಳು ಕೂಡ ನಡೀತಾ ಇದೆ. ಕೆ ಕಾಂತೇಶ್ ಅವರಿಗೆ ಎಲ್ಲೋ ಒಂದ್ ಕಡೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನುವಂತ ಮಾತು ಕೂಡ ಕೇಳಿ ಬರ್ತಾ ಇದೆ. ಅದರ ಬೆನ್ನಲ್ಲೇ ಇದೀಗ ಅಭಿಪ್ರಾಯ ಸಂಗ್ರಹಣಾ ಸಭೆ ನಡೀತಾ ಇದ್ದು, ಆ ಸಭೆಯಲ್ಲಿ ನಾನು ಪಾಲ್ಗೊಳ್ತೀನಿ, ಅಲ್ಲಿ ನಾನು ನನ್ನ ಬೆಂಬಲಿಗರ ಅಭಿಪ್ರಾಯವನ್ನ ಪಡ್ಕೊಳ್ತೀನಿ, ಅದಾದ ನಂತರ ನನ್ನ ಮುಂದಿನ ನಿರ್ಧಾರವನ್ನ ಮಾಡ್ತೀನಿ ಅಂತ ಇದೀಗ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಹಾಗಾಗಿ ಸ್ವಾಭಿಮಾನದ ಪ್ರಶ್ನೆಯಾಗಿರುವ ಈ ವಿಶೇಷ ಸಭೆಗೆ ತಾವು ಅಪೇಕ್ಷಿಸ್ತಾ ಇದ್ದೇವೆ, ಈ ಆಮಂತ್ರಣವನ್ನ ಸ್ವೀಕರಿಸಿ ತಾವು ಸಭೆಗೆ ಆಗಮಿಸಬೇಕು ಅಂತ ಬೆಂಬಲಿಗರು ಕೋರಿದ್ದಾರೆ. ಇದೀಗ ಈ ಪೋಸ್ಟರ್ ಏನಿದೆ, ನಾಡ್ದು ಶುಕ್ರವಾರ ನಡೀತಾ ಇರುವಂತಹ ಸಭೆಯ ಪೋಸ್ಟರ್. ಸಾಮಾನ್ಯವಾಗಿ ಎಲ್ಲಾ ಪಕ್ಷಗಳಿಗೂ ಅಥವಾ ಯಾವುದೇ ಸಭೆ ಸಮಾರಂಭ ನಡೆದ್ರೂ ಕೂಡ ಅಲ್ಲಿ ಒಂದು ಪೋಸ್ಟರ್ ಅಥವಾ ಆಮಂತ್ರಣ ಪತ್ರಿಕೆ ಅನ್ನುವಂಥದ್ದು ಇದ್ದೇ ಇರುತ್ತೆ. ಆದ್ರೆ ಈಗ ಶುಕ್ರವಾರ ನಡೀತಾ ಇರುವಂತಹ ಸಭೆಯ ಆಮಂತ್ರಣ ಪತ್ರಿಕೆ ಸಾಕಷ್ಟು ವಿಚಾರವನ್ನ ಒಳಗೊಂಡಿದೆ. ಅಭಿಪ್ರಾಯ ಸಂಗ್ರಹಣಾ ಸಭೆ ಅಂತ ಇದೆ, ಪ್ರಸಕ್ತ ವಿದ್ಯಮಾನಗಳ ಹಿನ್ನೆಲೆ ಅಂದ್ರೆ ಏನೋ ನಡೀತಾ ಇದೆ ಅನ್ನೋದನ್ನ ಈ ಒಂದು ಪೋಸ್ಟರ್ ಅಲ್ಲೇ ನಾವು ನೋಡ್ತಾ ಇರ್ಬೋದು. ಜೊತೆಗೆ ಕರ್ನಾಟಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಹಿಂದುತ್ವದ ಗುಡುಗಿನ ಧ್ವನಿಯಾಗಿರುವ ಸನ್ಮಾನ್ಯ ಕೆಎಸ್ ಈಶ್ವರಪ್ಪನವರು ಈ ಸಭೆಯಲ್ಲಿ ಉಪಸ್ಥಿತ ಇರ್ತಾರೆ. ಇದು ಸ್ವಾಭಿಮಾನದ ಪ್ರಶ್ನೆಯಾಗಿದೆ. ಹಾಗಾದ್ರೆ ಸ್ವಾಭಿಮಾನದ ಪ್ರಶ್ನೆಯಾಗಿರುವಂತದ್ದಾದ್ರೂ ಏನು? ಕೆ ಕಾಂತೇಶ್ ಅವರಿಗೆ ಟಿಕೆಟ್ ಸಿಗೋದಿಲ್ಲ, ಹಾಗಾಗಿ ಬೆಂಬಲಿಗರು ಸಭೆಯನ್ನ ನಡೆಸ್ತಾ ಇದ್ದಾರೆ. ಆ ಸಭೆಯಲ್ಲಿ ಕೆಎಸ್ ಈಶ್ವರಪ್ಪನವರು ಏನಾದ್ರೂ ಪಾಲ್ಗೊಳ್ತಾ ಇದ್ದಾರಾ? ಇದು ಸ್ವಾಭಿಮಾನದ ಪ್ರಶ್ನೆಯಾಗಿದೆಯಾ? ಇಂತಹ ಪ್ರಶ್ನೆ ಕೂಡ ಇಲ್ಲಿ ಉದ್ಭವಿಸ್ತಾ ಇದೆ. ಯಾಕಂದ್ರೆ ಈ ಪೋಸ್ಟರ್ ಅಲ್ಲೇ ಆ ಪದವನ್ನ ಉಲ್ಲೇಖ ಮಾಡಿರೋದನ್ನ ನಾವು ನೋಡಿರ್ಬೋದು. ಹಾಗಾದ್ರೆ ಮುಂಬರುವಂತ ಶುಕ್ರವಾರ ನಡೆಯುವಂತ ಸಭೆಯಲ್ಲಿ ಏನೆಲ್ಲ ವಿಚಾರಗಳು ಚರ್ಚೆಯಾಗಬಹುದು, ಮುಂದಿನ ತೀರ್ಮಾನವನ್ನ ಕೆಎಸ್ ಈಶ್ವರಪ್ಪನವರು ಏನಂತ ತೆಗೆದುಕೊಳ್ಬಹುದು, ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ.